ಶಾಂತಿ ಸಮಾಧಾನ ಸಮುದ್ರದ ತಾಯಿ ಇದ್ದಂಗಿದೆ. ಅದಕ್ಕೆ ಶಾಂತಿ ಸಮಾಧಾನದಿಂದ ಹೋದ್ರೆ ತಾಳಿದವ ಬಾಳಿದಾನ. ಅದಕ್ಕೆ ವಿಶ್ವಾವಸುನಾಮ ಸಂವತ್ಸರ ನಾಡು ನಾಡಿಗೆ ಮಳೆ ಆದೀತು, ಬೆಳೆ ಆದೀತು. ಲೋಕದ ಜನ, ಜಗತ್ತಿನ ಜನರಿಗೆ, ಲೋಕದ ಜನರಿಗೆ ಒಳ್ಳೆಯದಾಕತಿ, ದೇಶ ದೇಶಕ್ಕೆ ಸುಖ ಸಿಕ್ಕೈತಿ. ಅದೇ ಆ ಸಂವತ್ಸರದೊಳಗನೆ ಮಳೆ ಬೆಳೆ ಮಧ್ಯಮ ಆದೈತಿ, ಮಹಾವಾಯು ಬೀಸೈತಿ. ವಾಯು ಬೇರೆ, ಮಹಾವಾಯು ಅಂತಂದ್ರ ಅಗಾಧವಾದ ವಾಯುದೇವ ಮುನಿಸ್ಕೊಂಡಾಗ ಮಹಾವಾಯು ಬೀಸೈತಿ. ಆ ಚಂದ್ರದೇವಿ, ಚಂದ್ರಗಿರಿ ದೇವಿ ಕುಪಿತಳಾದಾಗ, ಧರ್ಮ ಅಧರ್ಮ ಆದಾಗ, ಕುಪಿತಳಾದಾಗ, ಸಿಟ್ಟಾದಾಗ ಮಹಾವಾಯು ಬೀಸೈತಿ. ಜಗತ್ತಿಗೆ ಮಹಾ ಅರಿಷ್ಟ ಐತಿ. ಭಾದ್ರಪದ ಮಾಸದೊಳಗೆ ಜಗತ್ತಿನ ಜನರಿಗೆ ಸುಖ ಇಲ್ಲ. ಧಾನ್ಯಗಳು, ರಸವರ್ಗಗಳು ಧಾರಣಿ ಒಂದು ಲೆಕ್ಕಕ್ಕೆ ಐತಂತಂದ್ರು ಮುಂದ ಮಾಘ ಪುಷ್ಯ ಮಾಘ ಫಾಲ್ಗುಣದೊಳಗೆ ಮಂದಾದೈತಿ, ಧಾರಣಿ ಮಂದಾದೈತಿ. ಮತ್ತು ದನ ಕರುಗಳು ಹಿಡ್ಕೊಂಡ ನಾಲ್ಕು ಪಾದದ ಪಶುಗಳು ಏನದಾವಲ್ಲ ಲಯ ಆದೈತಿ. ಈ ಸಲ ಹೈನುಗಾರಿಕೆ ಹೆಚ್ಚಾದೈತಿ. ಅದಕ್ಕೆ ನಮ್ಮಲ್ಲಿ ಶಾಂತಿ ಸಮಾಧಾನ ಅನ್ನೋದು ಬೇಕು ಮೊದಲ. ಅದಕ್ಕೆ ವಾಸ ಬಬಲಾದಿ ಬಿಲ ಡೊಂಕ ಹೊಳೆಯಲ್ಲಿ ಮೇರದ ಮೇಲಂದವ್ರ ಹಲ್ಲ ಮುರಿದಾಳ ಕಾಯಿ. ಅದಕ್ಕೆ ನೀ ಅಂತಂದ್ರೆ ಅವ್ರ ಪಾದದ ಆಶೀರ್ವಾದ ಸಿಕ್ಕಿತ್ತು. ಅದಕ್ಕೆ ಅಪ್ಪವರು ಸದಾಶಿವಪ್ಪನವ್ರು ಅಪ್ಪವರು ಎಲ್ಲೆಲ್ಲೇ ಪಾದವನ್ನು ಇಟ್ಟಾರಲ್ಲ, ಎಲ್ಲೆಲ್ಲಿ ಆ ಪಾದ ಗ್ರಾಮದೊಳಗೆ ಪಾದ ಇಟ್ಟು ಹೋಗ್ಯಾರಲ್ಲ ಇವತ್ತಿಗೆ. ಅದಕ್ಕೆ ಶ್ರೀ ಗುರುವಿನ ಚರಣದೊಳಗೆ ಸಕಲ ತೀರ್ಥ ಕ್ಷೇತ್ರಗಳು ಅಡಿಗೆ ಅಂತ ಹೇಳ್ತಾರೆ. ಅವ್ರು 10 ನಿಮಿಷ ಇರಲಿ, ಒಂದೇ ದಿವಸ ಇರಲಿ, ಅವ್ರು ಎಲ್ಲೇ ಪಾದಿಟ್ಟಾರಲ್ಲ ಆ ಸ್ಥಾನ, ಆ ದೇಶ, ಆ ಗ್ರಾಮ ಪವಿತ್ರ ಆಗೈತೆ. ಇವೆಲ್ಲ ಭೂಮಿ ಏನು ಈ ಗ್ರಾಮಗಳು, ಈ ಸುತ್ತಮುತ್ತಲ ನಮ್ಮ ಈ ಭಾಗ ಏನೈತಲ್ಲ, ಅಪ್ಪ ಅವ್ರು ಹೆಜ್ಜೆಟ್ಟಂಥ ಜಾಗಗಳು ಇವೆಲ್ಲ. ಅಂತೆಂಥ ಮಹಾತ್ಮರಲ್ಲ. ಮೂರು ಲೋಕದ ಗಂಡ, ಮೂರು ಲೋಕದ ಸ್ವಾಮಿ, ಶ್ರೇಷ್ಠವಾದಂಥ ಬಬಲಾದಿ ಅವ್ರು ಎಲ್ಲೆಲ್ಲ ಪಾದಿಟ್ಟಾರಲ್ಲ ಆ ಪರಂಪರೆ ಬೆಳೆದೈತಿ. ಆ ಪರಂಪರೆ ಎಲ್ಲಿ ಪಾದ್ರ ಬಬಲಾದಿ ದೂರ ಆತಂದ್ರೆ ನಾ ಇಲ್ಲಿ ಅದೇನ ತಿಳ್ಕೋರ್ ಮಕ್ಕಳ ಅಂತ ಹೇಳಿ ಅಪ್ಪಣೆ ಕೊಟ್ಟಾರಪ್ಪ ಅವರು. ಅದಕ್ಕೆ ಅವ್ರಿಟ್ಟಂಥ ಪಾದದ ಆ ಮಣ್ಣು ಸಹ ಪವಿತ್ರವಾದಂಥ, ಆ ಪಾದದ ಮಣ್ಣಿಗೂ ಸಹ ನಾವು ಅದು ಬಂಗಾರ ಇದ್ದಂಗೆ. ಅದಕ್ಕೆ ಮಾನವ ಜನ್ಮ ಭಾಳ ಅಪರೂಪ ಐತಿ. ಇದನ್ನ ಜಗತ್ತಿಗೆ ಸ್ಪಷ್ಟವಾಗಿ ಕಾಲಜ್ಞಾನದ ಮುಖಾಂತರ 400 ವರ್ಷದಿಂದ ಬರೆದಿಟ್ಟಂಥ ವಾಕ್ಯಗಳು, ಚಿಕ್ಕಪ್ಪಯ್ಯನವರು ಅಪ್ಪವರು ಏನು ಬರೆದಿಟ್ಟಂಥ ವಾಕ್ಯ ಇವತ್ತ ನಿಯಮಾದಿಗಳ ಪ್ರಕಾರ ಅಪ್ಪವರು ಏನು ಮಾಡಿಟ್ಟಾರಲ್ಲ ಶ್ರೀ ಗುರುಚಕ್ರ ಸದಾಶಿವ ಆ ಪರಂಪರೆ ಮುಖಾಂತರ ಅಪ್ಪವ್ರೇನು ಅಪ್ಪಣೆ ಕೂಡ ಅವ್ರು ಹೇಳಿದ ಪ್ರಕಾರ ಪರಂಪರೆ ಪ್ರಕಾರ ಇದೆಲ್ಲ ನಡೆದೈತೆ. ಅದಕ್ಕೆ ಜಗತ್ತಿನ ಜನರಿಗೆ ದಿನಮಾನ ಎಂಥವು ಬರ್ತಾವಂತಂತಂದ್ರೆ ಇವತ್ತಿನ ದಿವಸ ಒಳ್ಳೇದ, ಮುಂದಿನ ದಿನಮಾನ ಸುಮಾರು ಬರ್ತಾವ, ಒಳ್ಳೇದಂಕರ ಬರುವುದಿಲ್ಲ. ಅದಕ್ಕೆ ಭಾಳ ಎಚ್ಚರಿಕೆಯಿಂದ ಭಾಳ ವಿಚಾರ ಮಾಡಿ ಹೆಜ್ಜೆ ಇಡ್ಬೇಕು ಅಂದ್ರೆ ಸುಖ ಸಿಗ್ತೈತೆ. ಅದಕ್ಕೆ ಹೆಜ್ಜೆ ಹೆಜ್ಜೆ ಗುರುನಾಥನ ಪಾದ, ದೇವಿಯ ಪಾದ ಒಂದು ಕ್ಷಣ ಸ್ಮರಣೆ ಮಾಡಿದ್ರು ಹಾದಿ ತೋರಿಸ್ತಾರ ಅವ್ರು. ಅದಕ್ಕೆ ಏನೈತಲ್ಲ, ಲೋಕದ ಜನರಿಗೆ ಸುಖ ಆದೀತಿ, ಒಳ್ಳೇದಾದೀತಿ, ದೇಶ ದೇಶಕ್ಕೆ ಸುಖ ಆದೀತಿ. ಮಳೆ ಬೆಳೆ ಅದೇ ಆ ಸಂಸ್ಥೆಗಳು ಮಳೆ ಬೆಳೆ ಮಧ್ಯಮ ಆಕತಿ ಮತ್ತು ಆಳುವಂಥ ಪ್ರಭುಗಳಿಗೆ ಮಸನವಾದೀತಿ. ಅದಕ್ಕೆ ಧರ್ಮದಿಂದ ಹೋದ್ರೆ ಅಪ್ಪನೆಂದ್ರೆ ಅಪ್ಪಿಕೊಂಡು ಜಗವೆಲ್ಲ ಶಪ್ಪಿ ಸಮವು. ಅದಕ್ಕೆ ಅವ್ರ ಪಾದ ಹಿಡ್ಕೊಂಡು ಹೋದ್ರ ಸುಖ ಸಿಗತತಿ. ಅದಕ್ಕೆ ಗಟ್ಟಿ ಬೀಜವ ಸಾವಿರ ಗಾವದ ದೂರ ಐತಂದ್ರು ಗಟ್ಟಿ ಬೀಜವತ್ತ ಅಷ್ಟು ದೂರ ಕೈ ಹಾಕರು ಗಟ್ಟಿ ಬೀಜವತ್ತ ಮುಟ್ಟೆ ಕಾಯ್ತಾನ ಏಳು ಹಾರ್ತದೆ. ಅದಕ್ಕೆ ಗಟ್ಟಿ ಬೀಜ ಆಗ್ಬೇಕಾದ್ರ ಧರ್ಮದಿಂದ ಹೋರಿ, ಧರ್ಮದಿಂದ ಜಗತ್ತಿ ಸುಖ ಸಿಗ್ತದೆ. ಅದಕ್ಕೆ ಶಾಂತಿ, ಸಮಾಧಾನ, ದಾನ, ಧರ್ಮ, ಪರೋಪಕಾರ. ಅಂಗ ಹಿಡ್ಕೊಂಡು ಮುಂಗ ಹಿಡ್ಕೊಂಡು ಅದ ಕಡಿನ ತುದಿಂದ ಅಷ್ಟು ನಿಗ್ತದ ಅಷ್ಟ ನಿಮ್ಗೆ ನೀಗಿದಷ್ಟ ಸಹಾಯ ಮಾಡ್ರಿ, ಸಹಕಾರ ಮಾಡ್ರಿ, ನೀಗಲಾರ್ದವ್ರಿಗೆ ಒಳ್ಳೇದನ ಮಾಡ್ರಿ. ಅದಕ್ಕೆ ಕರ್ಮದ ಬನುವಿಗೆ ಧರ್ಮದ ಕಡ್ಡಿ ತೊಗೊಂಬರ್ತಾನೆ. ಕರ್ಮದ ಬನಿವೆ ಅಂದ್ರೆ ಪಾಪದ ರಾಶಿಗೆ ಧರ್ಮ ಅನ್ನುವಂಥ ಬೆಂಕಿ ಕಡ್ಡಿ ತೊಗೊಂಬರ್ತಾನೆ. ಎಚ್ಚರದಾಗ ಇರ ಅಂತ ಹೇಳ್ತಾರ ಅಪ್ಪವ್ರು. ಅದಕ್ಕೆ ಭಾಳ ಮಾನವ ಜನ್ಮ ಭಾಳ ಅಪರೂಪ ಐತಿ. ಇದನ್ನ ಅಪ್ಪವ್ರು ಬರೆದಿಟ್ಟಂತ ಮಾನವ ಕುಲಕ್ಕ ಜಗತ್ತಿಗೆ ದೊಡ್ಡ ಕೊಡುಗೆ ಕೊಟ್ಟು ಹೋಗ್ಯಾರ. ಅದಕ್ಕೆ ಎಂದ ಬರ್ತಾನಂದ್ರೆ ದಂಡನಾಯಕ ಚನ್ನಣ್ಣ ಬರುವಾಗ ಜಗವೆಲ್ಲ ತನ್ನಗನ್ನ. ಅದಕ್ಕೆ ಹಸುರು ನಾಮದ ಒಡೆಯ ಹರುಷಾಗಿ ಬರುವಾಗ ಇವರಿಬ್ಬರು ಬರುವಾಗ ಜಗತ್ತಿಗೆ 21 ಕಾಲಜ್ಞಾನ ಸೂಚನೆ ಕಡಿ ಆಟಕ್ಕೆ ಚಂದ್ರ ಧರಣು ಧರೆಗೆ ಬರುವಾಗ ಜಗವೆಲ್ಲ ತನ್ನಗನ್ನ ತಂದಾನ. ಅದಕ್ಕೆ ಈ ವರ್ಷ ಅದೆಲ್ಲ ಇನ್ನೂ ಮುಂದೈತದ. ಅದಕ್ಕೆ ಈ ವರ್ಷ 7ನೇ ಮಳಿ 8ನೇ ಬೆಳೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.